ನಮಸ್ಕಾರ ಸ್ನೇಹಿತರೆ, ಒಂದು ಹೊಚ್ಚ ಹೊಸ ಎಪಿಸೋಡ್ ಮಾಡೋಣ ಅಂತ ಹೇಳಿಬಿಟ್ಟು ಶ್ರೀರಂಗಪಟ್ಟಣದ ಸಮೀಪ ಬಂದಿದ್ದೀನಿ. ಇಲ್ಲಿ ಕಾವೇರಿ ನದಿ ದಂಡೆ ಮೇಲೆ ನೋಡಿ, ಅಲ್ಲಿ ಕಾವೇರಿ ನದಿ ಹರಿತಾ ಇದೆ. ಈ ಕಾವೇರಿ ನದಿ ದಂಡೆ ಮೇಲೆ ಒಂದು ಸುಂದರವಾದ mud block house ಇದೆ. ಇದರದ್ದೊಂದು hometour ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಮನೆಯ ಓನರ್ ಶ್ರೀ ಸುಜಿತ್ ಅಂತ. ತಾವೇ ಸ್ವತಃ ನಿಂತು ಈ ಮನೆಯನ್ನು ಮುತುವರ್ಜಿಯಿಂದ ತುಂಬ ಆಸಕ್ತಿ ತಕ್ಕೊಂಡು ಕಟ್ಟಿದ್ದಾರೆ. ತುಂಬ ಸುಂದರವಾದ ಮನೆ. ಈ ಮನೆಯ ಹೋಮ್ ಟೂರ್ಗೆ ನಿಮಗೆ ಸ್ವಾಗತ ಗೆಳೆಯರೆ. ನಾನು ಕೃಷ್ಣ ಪ್ರಸಾದ್.
Sir, good morning.
ನಮಸ್ಕಾರ Prasad sir. Good morning sir.
So ಭಾಳ ಸುಂದರವಾದ ಮನೆ ಕಟ್ಟಿದ್ದೀರಾ. So madam, good morning and ನಮಸ್ಕಾರ.
Thank you so much.
ತುಂಬ ಚಂದದ ಮನೆ ಕಟ್ಟಿದ್ದೀರಾ, minimalistic and eco friendly house. ನೋಡುವಾಗಲೇ ಗೊತ್ತಾಗ್ತಾ ಇದೆ. ಏನು ಹೆಸರಿಟ್ಟಿದ್ದೀರಾ ಸರ್ ಮನೆಗೆ?
ಮನೆ ಹೆಸರು ಬಂದು ಬನ್ನಿ ಹೋಂ ಅಂತ.
ವಾವ್, ಬನ್ನಿ ಅಂದರೆ ಕನ್ನಡದಲ್ಲಿ ಬನ್ನಿ, welcome ಅಂತ.
ಬನ್ನಿ ಅಂತ. ಬೇಸಿಕ್ಲಿ this ಬನ್ನಿ ಮರ ಇದೆ ಮನೆ ಸೆಂಟರಲ್ಲಿ, ಅದ್ರ ಸುತ್ತ ಮನೆ ಕಟ್ಟಿದ್ದೀವಿ.
ಹಾಂ, ಓ ಓ ಹೋಗೋಣ. Okay okay, yeah, thank you.
so ಹಾಗಾಗಿ ಬನ್ನಿ ಮನೆ ಅಂತ.
Okay, wow. So ಈ ಮರದಿಂದಾಗಿ ಈ ಮನೆಗೆ ಬನ್ನಿ ಮನೆ ಅಂತಾನೆ ಹೆಸರಿಟ್ಟಿದ್ದೀರಿ.
ಈ ಮರದಿಂದ ಬನ್ನಿ ಮರ. ಸೊ ಮರ ನಾವು ಉಳಿಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ವಿ.
Okay okay,
so ಅದ್ರ ಸುತ್ತಲೂ ಮನೆ ಡಿಸೈಡ್ ಮಾಡಿದ್ವಿ, ಪ್ಲ್ಯಾನ್ ಮಾಡಿ ಕಟ್ಟಿದ್ವಿ.
oh
ಸೊ ಹಾಗಾಗಿ ಬನ್ನಿ ಮನೆ ಅಂತ ಹೆಸರಿಟ್ಟಿದ್ದೀವಿ.
right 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 right. So very nice. So first of all, ಈ ಮರ ಉಳಿಸ್ಕೊಂಡಿರೋದೇ ಭಾಳ ಒಂದು ಸುಂದರವಾದ ಪರಿಕಲ್ಪನೆ. ಯಾಕೆಂತ ಹೇಳಿದರೆ ನಾರ್ಮಲಿ ಮರನ ಕಡ್ದು ಬಿಟ್ಟು ಕಟ್ತಾರೆ, ಸೊ ಸ್ಪೇಸ್ ಇರಲಿ ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು
ನೀವು ಈ ಮರನ ಉಳಿಸ್ಕೊಂಡಿದ್ದೀರಾ, ಬನ್ನಿ ಮರ. ಸೊ Mysuru ನಲ್ಲಂತೂ ಬನ್ನಿ ಮರಕ್ಕೆ ಸ್ಪೆಷಲ್ ಪ್ಲೇಸ್ ಇದೆ,
ಹೌದು. Mysuru ಇಗೆ ಇಟ್ಸ್ ತುಂಬ ಸೇಕ್ರೆಡ್ ಟ್ರೀ.
ಸೇಕ್ರೆಡ್ ಟ್ರೀ. ಹೌದು,
ಬನ್ನಿ ಮಂಟಪ ರೋಡ್, ಲೈಕ್ ದಸರಾ Mysuru ದು ನಡೆಯೋದು ಬನ್ನಿ ಮಂಟಪ, ಬನ್ನಿ ಮಂಟಪ ಗ್ರೌಂಡ್ಸಲ್ಲಿ ಎಂಡ್ ಆಗುತ್ತೆ, ಪೂಜೆ ಮಾಡ್ತಾರೆ.
ಕರೆಕ್ಟ್
So Banni tree is a very auspicious tree for Mysoreans.
Correct. So ಅದೇ ಹೆಸರನ್ನು ಇಟ್ಟಿದ್ದೀರಿ ನೀವು, ಅಭಿನಂದನೆಗಳು.
ಅದೇ ಹೆಸರಲ್ಲಿ.
ಸೊ ಸರ್, ಇದು ಸೈಟ್ ಡೈಮೆನ್ಷನ್ ಎಷ್ಟಿದೆ?
ಸೊ ಸೈಟ್ ಡೈಮೆನ್ಷನ್ಸ್, ಇದು corner site, odd dimension, all four sides are different.
ಹ್ಞೂ ಹ್ಞೂ
Approximately 2700 square feet is this site size.
ಹ್ಞೂ
Built up ಏನೇನು it's around 2700 square feet.
ಹ್ಞೂ ಹ್ಞೂ ಮತ್ತಿದು ಫೇಸಿಂಗ್ ಯಾವ ಕಡೆ ಇದೆ ಸರ್?
ಸೊ ಫೇಸಿಂಗ್ ಅದು south, river side is the south, ಇದು west.
River side is south. ಹಾಂ ಹಾಂ, Oh
This is so south west corner site ಇದು.
okay okay. So odd dimension ಸೈಟ್ನಲ್ಲಿ ನೀವು ಅದಕ್ಕೆ ತಕ್ಕಂಗೆನೆ ಒಂಥರ ಡಿಫ್ರೆಂಟ್ ಡಿಸೈನ್ ಮಾಡಿದ್ದೀರಿ.
ಯಾ, ನಮಗೆ want river front facing ಸೈಟೇ ಬೇಕಾಗಿತ್ತು.
ಹಾಂ ಹಾಂ,
So for a better nice view, lots of birds ಇದೆ.
ಹ್ಞೂ ಹ್ಞೂ
ಸೊ ಹಾಗಾಗಿ most of the corner sites everything is odd dimension.
ಹ್ಞೂ ಓ ಸೊ ಇದು ಆರ್ಕಿಟೆಕ್ಟ್ ಯಾರು ಸರ್ ಈ ಒಂದು ಕನ್ಸ್ಟ್ರಕ್ಷನ್ಗೆ?
So ಸಿಕ್ಕಿದ್ದು ತಗೊಂಡ್ವಿ. ಸೊ ಇದಕ್ಕೆ ಆರ್ಕಿಟೆಕ್ಟ್ is Satyaprakash Varanasi.
ಹ್ಞೂ ಹ್ಞೂ
ನೀವು ಕೇಳಿದಂಗೆ is very popular architect in Bangalore, around Bangalore, Mysore.
ಹೌದು ಹೌದು, ತುಂಬ ಹೆಸರು ಮಾಡಿದ್ದಾರೆ.
ತುಂಬ ಹೆಸರು ಮಾಡಿದ್ದಾರೆ.
ಹೌದು.
ಆ್ಯಂಡ್ he basically ಅವ್ರು ಮಾಡೋದೆಲ್ಲ mostly it's all alternative materials.
ಹ್ಞೂ ಹ್ಞೂ
So even this house is completely built with alternative materials. Very minimalistically cement ಅಲ್ಲಲ್ಲಿ ಬಳಸಿದ್ವಿ, but most of the house is cement and metal free.
ನೀವು ಈ ಮ್ಯಾಸನರಿ ವರ್ಕಿಗೆಲ್ಲ ಬಹುಶಃ ಮಡ್ ಬ್ಲಾಕ್ ಬಳಸಿದ್ರಿ ಅಲ್ಲಿ?
ಹಾಂ, ಮೆಷಿನರಿ ವರ್ಕ್ ಏನು ನೋಡ್ತೀರಾ, stabilise mud blocks, stabilise mud blocks.
ಹ್ಞೂ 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 ಮತ್ತು ಕೆಲವು ಕಡೆ ನೀವು ಬರೀ ಮಣ್ಣನ್ನು ಬಳಸಿದ್ದೀರಿ ಅಂತ ಕೇಳ್ಪಟ್ಟೆ.
ಹಾಂ, ಫ್ಯೂ ಓಕೆ, ಅರ್ಧ ಮನೆ is SMB ಇನ್ನು ಅರ್ಧ ಮನೆ is completely cob walls.
ಹಾಂ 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 Okay, ಇದೆಲ್ಲ ಈ ಸೈಡ್ ವೀಕ್ಷಕರೇ, ಈ ಒಂದು ವಾಲ್ ನೀವು ನೋಡ್ಬೋದು, ಇದು ಪ್ಯೂರ್ಲಿ ಮಡ್ನಲ್ಲಿ ಕಟ್ಟಿರುವಂಥದ್ದು.
ಈ ಸೈಡ್
ಏನು ಹೇಳ್ತೀರಾ ಅದಕ್ಕೆ?
cob wall, cob wall
Cob wall. Okay, all right. ತುಂಬ ಸುಂದರವಾದ ಡಿಸೈನ್ ಆ್ಯಂಡ್ ಟೋಟಲಿ ಒಂದು ರೀತಿಯ ಡಿಫ್ರೆಂಟ್ ಡಿಸೈನ್ ವಿತ್ ಸೆಂಟ್ರಲ್ಲಿ ಒಂದು ಕೋರ್ಟ್ ಯಾರ್ಡ್ ಬರೋ ಥರ ಮಾಡಿದ್ದಾರೆ ವೀಕ್ಷಕರೇ.
central. ಸೊ ನೀವು ನೋಡ್ತೀರಾ ಈ ಮನೇಲಿ ಲಾಟ್ ಆಫ್ ಸರ್ಕಲ್ಸ್ ಇದೆ, ಸರ್ಕಲ್ಸ್, ಸೆಮಿ ಸರ್ಕಲ್ಸ್, ಎಲಿಪ್ಟಿಕಲ್ ಶೇಪಲ್ಲಿದೆ.
ಹ್ಞೂ ಹ್ಞೂ
ಸೊ ನಾವು ಆ ಎಲಿಮೆಂಟ್ನ ಇಂಟ್ರೊಡ್ಯೂಸ್ ಮಾಡಬೇಕು, because everything life start ಆಗೋದು ಲೈಕ್ ಪ್ರೋಟಾನ್ಸ್, ನ್ಯೂಟ್ರಾನ್ಸ್, ನ್ಯೂಕ್ಲಿಯಸ್, ನಮ್ಮ ಮನುಷ್ಯನ thoughts, emotions, earth, solar system, everything is circular, elliptical.
ಹ್ಞೂ ಹ್ಞೂ
So ನಾವು we wanted to give that element in this house. So you see lot of the circles and curves.
Okay, very nice. Sir, ನೀವಿದು ವಾಸಕ್ಕೆ ಅಂತ ಕಟ್ಟಿದ್ರೆ ಏನು ಉದ್ದೇಶಕ್ಕೋಸ್ಕರ ನೀವು ಇದನ್ನು ಕಟ್ಟಿದ್ರಿ?
So ಇದು
ಪರಿಕಲ್ಪನೆ ಏನಿತ್ತು ಈ ಮನೆ ಕಟ್ಟುವಾಗ?
basically I'm a natural farmer, that is my profession.
ಹಾಂ ಹಾಂ, Okay.
ಈ ಸತ್ಯಪ್ರಕಾಶ್ ನಮ್ಮ ಆರ್ಕಿಟೆಕ್ಟ್, ಅವರು there's a huge organic and natural farm.
ಹ್ಞೂ ಹ್ಞೂ
So ಅಲ್ಲಿನ ಫಾರ್ಮಿಂಗ್ ಕಲಿಯೋಕ್ಕೆ ಅಲ್ಲಿ ಹೋಗಿ ಸ್ವಲ್ಪ ಉಳ್ಕೊಂತ ಇದ್ವಿ.
ಹ್ಞೂ
ಅವ್ರ ಹತ್ರ ಅಲ್ಲಿ ಮಣ್ಣಿನ ಮನೆಗೆ ಅವರೇ ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಈ ಥರ ಬಂದು ಸ್ಟೂಡೆಂಟ್ಸ್ಗೆ ಕಲಿಯೋಕ್ಕೆ ಆರ್ ಫಾರ್ ಟೂರಿಸ್ಟ್. ನಾವು 2-3 ಸತಿ ಅಲ್ಲಿ ಉಳ್ಕೊಂಡ್ವಿ. ಅಲ್ಲಿ ಹೋಗಿ ಸ್ವಲ್ಪ ಆದ್ಯ ನಡಕಲ್ಲಿ, ವಾರಣಾಸಿ ಆದ್ಯ ನಡಕಲ್ಲಿ, ಕರೆಕ್ಟ್
ಇದಿಲ್ಲಿ ಅಡ್ಯನಡ್ಕದ ವಾರಣಾಸಿ ಫಾರ್ಮ್ಸ್ ಹೇಳ್ತಾ ಇದ್ದೀರಾ? ಓ ಓ ಓ, ನಿಮಗೆ ಅಡ್ಯನಡ್ಕ ವಾರಣಾಸಿ ಫಾರ್ಮ್ಸೇ ನಿಮ್ಮ ಇನ್ಫ್ಲುಯೆನ್ಸ್ ಮಾಡಿರುವಂಥದ್ದು.
ಇನ್ಫ್ಲುಯೆನ್ಸ್.
ಓಕೆ.
ಸೊ ಅಲ್ಲಿ ನಾವು ಮೀಟ್ ಮಾಡಿದ್ವಿ, ಅಲ್ಲಿ ಉಳ್ಕೊಂಡ್ವಿ. ಈ ಥರ ಆ ಥರ ಮನೆಯಲ್ಲಿ ಉಳ್ಕೊಂಡ್ಮೇಲೆ ತುಂಬ ಪ್ಲೆಸೆಂಟ್ ಆಗಿತ್ತು.
ಹಾಂ ಹಾಂ
The air we breathe, the surroundings, everything. One night, 2 nights, 3 nights ಆಯಿತು. ಸೊ ಅದೇ ಥರ ನಾವು ಯಾಕೆ ಕಟ್ಬಾರ್ದು, ನಾವು ಯಾಕೆ ಬೇರೆಯವ್ರಿಗೆ ಈ ಥರ ಎಕ್ಸ್ಪೀರಿಯನ್ಸ್ ಕೊಡಬಾರ್ದು ಅಂತ ಅಲ್ಲಿಂದ ಥಾಟ್ ಶುರುವಾಯಿತು. ವಿ ಅಪ್ರೋಚ್ ಸತ್ಯಪ್ರಕಾಶ್ ವಾರಣಾಸಿನ ಅಪ್ರೋಚ್ ಮಾಡಿ ನಮಗೂ ಈ ಥರ ಒಂದು ಡಿಸೈನ್ ಮಾಡಿ ಹೆಲ್ಪ್ ಮಾಡ್ತೀರಾ ಅಂತ.
ಹ್ಞೂ
ಸೊ ಅಲ್ಲಿಂದ ಸ್ಟಾರ್ಟ್ ಆಯಿತು. ಬಟ್ ಈ ಮನೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡೋಕ್ಕೆ this is ನಾವು ಬಂದು ವೀಕ್ಲಿ 1 or 2 days ನಾವು ಉಳ್ಕೊತೀವಿ. ಆ್ಯಂಡ್ ಆಲ್ಸೋ ಇಲ್ಲಿರೋ ಪ್ರವಾಸಿಗರಿಗೆ, srirangapattana ಬಂದು ನೋಡೋರಿಗೆ ಅವ್ರಿಗೂ ಈ ಥರ ಮನೆ ಸರೌಂಡಿಂಗ್ಸ್ ಎಲ್ಲೂ ಈ ಥರ ಇಲ್ಲ.
ಹ್ಞೂ ಸರಿ. ಹ್ಞೂ
ಸೊ ಅವ್ರಿಗೊಂದು ಎಕ್ಸ್ಪೀರಿಯನ್ಸ್ ಆಗಲಿ ಅಂತ ಈ ಥರ ಮನೆ ಕಟ್ಟಿದ್ವಿ.
ಓ, ಒಂದು ರೀತಿಯಲ್ಲಿ ನಿಮ್ದಿದು ಪ್ರವಾಸೋದ್ಯಮಕ್ಕೂ ಕೊಡುಗೆನೆ ಹಾಗಾದರೆ.
Yes, correct. So basically ಈ ಮನೇಲಿ there are 3 bedrooms, 3 individual bedrooms with 3 individual entrances.
ಹ್ಞೂ ಹ್ಞೂ ಹ್ಞೂ
This is bedroom 1, bedroom 2 ಇದ್ರ ಮೇಲೆ, ಅದು bedroom 3.
ಹ್ಞೂ ಹ್ಞೂ Okay.
So all bedrooms have separate attached bathrooms, one small study area and a small balcony.
ಹ್ಞೂ ಹ್ಞೂ Okay, very nice.
ಸೊ ನೀವೆಲ್ಲ ಇಕೋ ಫ್ರೆಂಡ್ಲಿ ಮೆಟೀರಿಯಲ್ನೇ ಬಳಸ್ಕೊಂಡಿದ್ದೀರಿ ಅಲ್ವಾ?
ಆದಷ್ಟು ಮೋಸ್ಟ್ ಎಲ್ಲೆಲ್ಲಾಗುತ್ತೋ ಬೇರೆ ಮಿನಿಮಲ್ ಸಿಮೆಂಟ್ ಇದೆ, but most of the house is entirely design by alternative eco friendly elements.
ಎಲ್ಲೆಲ್ಲಿ? ಹಾಂ, okay Okay. So ಸ್ನೇಹಿತರೆ, ನೀವಿಲ್ಲಿ ನೋಡ್ಬೋದು ಒಳಗಿನ ಲೈಟಿಂಗ್ ಕೂಡ ಭಾಳ ಚೆನ್ನಾಗಿದೆ. ಎಷ್ಟು ಬೇಕೋ ಅಷ್ಟೇ ಲೈಟ್. ಸೊ ಸೂತಿಂಗ್ ಇಫೆಕ್ಟ್. ಸಪ್ರೇಟಾಗಿ ಪೇಂಟಿಂಗ್ ಅಂತ ಮಾಡಿಲ್ಲ ನೋಡಿ, ಇಲ್ಲಿ ಮಡ್ ವಾಲನ್ನು ಹಾಗೆ ಬಿಟ್ಟಿದ್ದಾರೆ. ಇವೆಲ್ಲ ಬಹುಶಃ ನೀವು ಹೇಳಿದ ಮಡ್ ವಾಲ್ಸ್ ಅಲ್ವಾ?
ಸೊ ಇದೆಲ್ಲ ಮಡ್ ವಾಲ್ಸ್.
ಹ್ಞೂ.
ಮಡ್ ವಾಲ್ಸ್ ಮೇಲೆ ಮಡ್ ಪ್ಲಾಸ್ಟರಿಂಗ್ ಮಾಡಿದ್ದೀವಿ.
ಹಾಂ ಹಾಂ
Even the paint is actually a natural paint, it's not a chemical paint.
ಹಾಂ ಹಾಂ, I see.
Composition is ಅದೇ ಕಪ್ಪೆ ಚಿಪ್ಪು.
ಹ್ಞೂ ಹ್ಞೂ.
ಕಪ್ಪೆ ಚಿಪ್ಪನ್ನ ಒಂದು ದಿವಸ ನೆನೆ ಹಾಕಿ ಅದು ಒಣಗಾದ್ಮೇಲೆ ಸ್ವಲ್ಪ ಡೋಲಮೈಟ್ ಪೌಡರ್ ಅಂತ ಹಾಕ್ತೀವಿ, magnesium sulphate, which acts as stabilizer.
okay.
Small little bit of red oxide to give that stain.
ಹ್ಞೂ ಹ್ಞೂ. Oh,
So it's a natural paint, chemical free paint.
Okay okay. So ಸ್ನೇಹಿತರೆ, ಇಲ್ಲಿ ನೋಡ್ಬೋದು ವಾಶ್ರೂಮನ್ನು ಕೂಡ ಬಹಳ ಡಿಫ್ರೆಂಟಾಗಿ ಡಿಸೈನ್ ಮಾಡಿದ್ದಾರೆ. ಆ್ಯಂಡ್ ನ್ಯಾಚುರಲ್ ಲೈಟ್ ಇಲ್ಲಿ ಏನು ಕಾಣ್ತಾ ಇದೆ, ಇದು ಎಲೆಕ್ಟ್ರಿಕ್ ಲೈಟ್ ಅಲ್ಲ, ಸೊ ನ್ಯಾಚುರಲ್ ಲೈಟ್, ಸನ್ಲೈಟ್. ಇದು ಬಾಲ್ಕನಿ ಅಲ್ವಾ sir?
Yes, balcony, balcony, patio.
Okay Okay. ಇಲ್ಲಿಂದ ಸ್ನೇಹಿತರೆ ನೋಡ್ಬೋದು ಕಾವೇರಿ ನದಿಯ ಒಂದು ವಿಹಂಗಮ ನೋಟ ಕಾಣ್ತದೆ ಇಲ್ಲಿ. ಬಹುಶಃ ರೈನಿ ಸೀಸನ್ನಲ್ಲಿ ತುಂಬ ನೀರಿರ್ಬೋದಲ್ವಾ?
ಹೌದು ಸರ್, ರೈನಿ ಸೀಸನಲ್ಲಿ ಮೇಲ್ವರೆಗೂ ಬರುತ್ತೆ ನೀರು ಡೆಫಿನೆಟ್ಲಿ.
ಹಾಂ ಹಾಂ, ಓಕೆ.
ಇದು ಇನ್ನು ಬಿಗಿನಿಂಗ್ ಆಫ್ ಸಮ್ಮರ್ ಇನ್ನು ಸ್ಟಾರ್ಟ್ ಆಯಿತು, ಸೊ ನೀರು ಸ್ವಲ್ಪ ಕಮ್ಮಿ ಆಗಿದೆ.
ಹ್ಞೂ, ಓಕೆ. ಇದು ಓಪನ್ ವೆಲ್ ಅಲ್ವಾ?
ಹಾಂ ಸರ್, ಸೊ ಮನೆಗೆ ನಾವು ಈ ನೀರನ್ನ ಬಳಸೋದು, ಓಪನ್ ವೆಲ್ ನೀರು.
ಹ್ಞೂ ಹ್ಞೂ ಹ್ಞೂ. ಬಹುಶಃ ನದಿ ದಂಡೆ ಮೇಲೆ ಇರೋದ್ರಿಂದ ನೀರು ಕೂಡ ಭಾಳ ಬೇಗನೆ ಸಿಗ್ತಾ ನಿಮಗೆ?
ಹೌದು ಸರ್, ಅಂತರ್ಜಲ ಚೆನ್ನಾಗಿದೆ ಇಲ್ಲಿ.
ಹಾಂ.
ಸೊ ಹಾಗಾಗಿ 15 ಅಡಿಗೆ ನೀರಿದೆ.
ಓಹೋ, okay.
And it's actually clean, nice, sweet to taste sweet taste water.
Sweet water.
TDS, EC ಎಲ್ಲ ಕಮ್ಮಿ ಇದೆ. ಸೊ ಮನೆಗೆಲ್ಲ ಇದನ್ನೇ ಬಳಸ್ತೀವಿ.
ಓಹೋ, ಓಕೆ. ಈ ವುಡನ್ ಪಿಲ್ಲರ್ ಭಾಳ ಚೆನ್ನಾಗಿದೆ. ಇದು ಹೊಸದಾಗಿ ಮಾಡಿಸಿದ್ರೆ ಇಲ್ಲ reused?
So all the rooms ಈ ಎಂಟ್ರೆನ್ಸ್ ಈ ಥರ ವುಡನ್ ಪಿಲ್ಲರ್ ಇಟ್ಟಿದ್ದೀವಿ.
ಹಾಂ ಹಾಂ.
ಇದು ಹೊನ್ನೆ ಮರ.
ಹ್ಞೂ.
ಇದು around 75 years old. ಇಲ್ಲ Mysuru ಲ್ಲಿ ಒಬ್ಬರು ಮನೆ ಡೆಮಾಲಿಷ್ ಮಾಡ್ತಾಯಿದ್ರು, ಅವ್ರ ಮನೆಯಿಂದ ತೊಗೊಂಬಂದ್ವಿ.
ಹಾಂ ಹಾಂ. ಸೊ this is ಏನು ಹೇಳ್ತಾರೆ, ಹಳೆ ಮನೆಯಿಂದ ತಗೊಂಡಿರುವಂಥದ್ದು, reused wood.
ಹಳೆ ಹಳೆ ಮರ ಮನೆ ತಗೋ Reuse ಮರ.
Okay, so this is very nice. Upstairs ಹೋಗೋಣ ಸರ್, ಬನ್ನಿ. Will go to the upstairs.
ಸರ್, ಇಲ್ಲಿ ನೆಲಕ್ಕೆ ನೀವು ಬಳಸ್ಕೊಂಡಿರುವಂಥದ್ದೇನು?
ಸೊ ನೆಲಕ್ಕೆ ನಾವು ಬಳಸ್ಕೊಂಡಿರೋದು again it's natural limestone. ಇದು ಬಂದಿರೋ ಸ್ಟೋನ್ ಊರ ಹೆಸರು ಬೇತಂ ಚರ್ಲ.
ಹಾಂ ಹಾಂ ಸೊ ಬೇತಂಚರ್ಲ ಮಾರ್ಬಲ್ ಅಂತಾರೆ, ಇದೇನಾ?
ಇದು Bethamcherla marble, natural stone which is a limestone property.
ಓಕೆ, ಸರಿ, Okay okay.
So entire house everything is limestone.
ಹಾಂ ಹಾಂ.
ಎಲ್ಲ ಬೇತಂಚರ್ಲ ಆ್ಯಂಡ್ ಕಡಪ ಇಂದ ಬಂದಿರೋದು.
ನಾವೀಗ ಮೂರನೇ ರೂಮ್ ನೋಡೋಣ.
Yes sir.
ಅಪ್ಸ್ಟೇರ್ಸ್ನಲ್ಲೇ ವೀಕ್ಷಕರಿಗೆ ಇನ್ನೊಂದು ರೂಮ್ ಕೊಟ್ಟಿದ್ದಾರೆ. ಈಗ third room.
This is rosewood.
ಹ್ಞೂ
ಇದೊಂದು ಹಳೆ ಮನೆ, Mysore ಸೆಂಟರ್ ಆಫ್ the ಸಿಟಿಲಿ ಒಂದು ರೀಸೆಂಟಾಗಿ ಒಂದು 2 ಇಯರ್ಸ್ ಬ್ಯಾಕ್ ಡೆಮಾಲಿಷ್ ಮಾಡಿದ್ರು.
ಹ್ಞೂ ಹ್ಞೂ
ಅಪ್ರಾಕ್ಸಿಮೇಟ್ಲಿ ಓನರ್ಸ್ ನಮ್ಗೆ ಹೇಳಿದ್ದು this is around 150 years old rosewood pillar.
O, very nice. So ಈ ಥರ
ಇದಕ್ಕೆ ಅಗೇನ್ ನ್ಯಾಚುರಲ್ ಆಯಿಲ್, linseed oil ಹಾಕಿ ಇದನ್ನು ಪಾಲಿಷ್ ಮಾಡಿದ್ವಿ.
ಪಾಲಿಷ್ ಮಾಡಿದ್ದೀರಿ. Okay, very nice. So Mysuru ಇನಲ್ಲಿ ಇದೊಂದು ಅಡ್ವಾಂಟೇಜ್ ನಮಗೆ, ಸ್ವಲ್ಪ ಹಳೆಯ ಮನೆಗಳೆಲ್ಲ ಡೆಮಾಲಿಷ್ ಆದಾಗ ಒಳ್ಳೆ ವುಡ್ ಸಿಗ್ತದೆ ಅಲ್ವಾ?
ಇದೊಂದು ಅಡ್ವಾಂಟೇಜ್ ಹಳೆ ಮನೆಗಳ. ಹಾಂ, ಅದಷ್ಟು Mysuru ಲ್ಲಿ ಸ್ವಲ್ಪ ಆಪ್ಷನ್ಸ್ ಜಾಸ್ತಿ ಇದೆ, ಒಳ್ಳೆ ಪ್ರೈಸ್ಗೂ ಸಿಗುತ್ತೆ.
ಓಕೆ, ಹಾಂ ಹಾಂ, ಓಕೆ, ಆಲ್ ರೈಟ್. ಮೂರನೇ ರೂಮ್. ಸೊ ಇಲ್ಲಿ ಕೂಡ ಭಾಳ ಸುಂದರವಾದ ಲೈಟಿಂಗ್, ವೆಂಟಿಲೇಷನ್, ಹಾಗೆಯೇ ಉಳ್ಕೊಳ್ಳೋದಕ್ಕೆ ವಿಶಾಲವಾದಂಥ ಒಂದು ರೂಮ್ ಇದು. ಓಪನ್ ಮಾಡಬೇಕಾ?
Regarding the roof, so the entire house is design as a eco minimalist.
ಇಲ್ಲ. ಹಾಂ.
So ಆದಷ್ಟು ಮೆಟೀರಿಯಲ್ಸ್ನ ರಿಯೂಸ್ ಮಾಡಿದ್ದೀವಿ.
ಓಕೆ.
ಇದು down side tiles, but up side tiles ಏನಿದೆ ಹಂಚು, ಅದು ಒಂದು 30-40 years old reuse tiles.
ಹಾಂ, Okay.
ಈ ಮರ ಏನು ನೋಡ್ತೀವಿ, ಆಲ್ಕೋ ಎಲ್ಲ ತೆಂಗಿನ ಮರ. ಸೊ ಇದೆಲ್ಲ ಹಳೆ ತೆಂಗಿನ ಮರ, ಅರೌಂಡ್ 80-90 ಇಯರ್ಸ್ ಓಲ್ಡ್ ತೆಂಗಿನ ಮರ, ಎಲ್ಲ ಬಿದೋಗಿರೋ ತೆಂಗಿನ ಮರ.
ಹಾಂ ಹಾಂ.
ಅದಕ್ಕೆ ಆ ಕಲರ್ ಡಾರ್ಕ್ ಕಲರ್ ಸಿಗುತ್ತೆ ಹಳೆ ಮೆಚೂರ್ ಆದಮೇಲೆ.
ಓ, ಓಕೆ
ಆ ತೆಂಗಿನ ಮರ ನಾವು ತಗೊಂಬಂದು ಅದನ್ನು ಜಂತಿ ಮಾಡ್ಕೊಂಡು ಅದ್ರ ಮೇಲೆ metal instead of metal use ಮಾಡೋ ಬದಲು ಮರ ಯೂಸ್ ಮಾಡಿದ್ದೀವಿ.
Okay.
So this basic instead of ಅರ್ತ್ಗೆ ಹೋಗಿ ಡಿಕಂಪೋಸ್ ಆದರೆ it emits more carbon.
ಹ್ಞೂ
ಅದನ್ನು ರೆಡ್ಯೂಸ್ ಮಾಡೋಕ್ಕೆ we use instead of letting it decompose ಇದೆ, ನಾವು ತೊಗೊಂಬಂದು ಇಲ್ಲಿ ಯೂಸ್ ಮಾಡಿದ್ದೀವಿ.
ಹ್ಞೂ ಸೊ ಈ ಇಡೀ ಮನೆಗೆ ನೀವು ರೂಫಿಂಗಿಗೆ ಟೈಲ್ಸ್ ಬಳಸಿದ್ದೀರಿ ಅಲ್ವಾ?
Yeah, first floor entire house Mangalore tiles, Mangalore tiles.
Mangaluru tiles, ಅದು ಕೂಡ ರೀಯೂಸ್ಡ್ ಅಲ್ವಾ?
Yeah, it's all reused, correct.
So ಇಲ್ಲಿ ನೀವು ನೋಡ್ಬೋದು ಇನ್ನೊಂದು ರೂಮ್ ಇದೆ. ಪ್ರಸ್ತುತ ಇದನ್ನು ಅವರು ಸ್ಟೋರ್ ರೂಮ್ ಆಗಿ ಬಳಸ್ತಾ ಇದ್ದಾರೆ. ಸರ್, ಇವೆಲ್ಲ ಏನು ಸ್ಟೋನ್ಸ್?
ಎಲ್ಲ ಕಡಪ, ಎಲ್ಲ ಆಲ್ ಲೈಮ್ ಸ್ಟೋನ್.
ಎಲ್ಲ ಕಡಪ ಸ್ಟೋನ್ಸ್. ಹಾಂ ಹಾಂ, ಓಕೆ ಓಕೆ, ಸರಿ.
ಬಂದಿರೋ ಊರ ಹೆಸರು ಕಡಪ, ಕರ್ನೂಲ್, ಕಡಪ, ಅನಂತಪುರ್.
ಸೊ ಇಲ್ಲಿ ನೀವು ಸ್ಟೋನ್ ಪಿಲ್ಲರ್ಸ್ ಬಳಸ್ಕೊಂಡಿದ್ದೀರಿ ಅಲ್ವಾ?
ಸ್ಟೋನ್ ಪಿಲ್ಲರ್ಸ್, ಇದು ಲೋಡ್ ಬೇರಿಂಗ್ ಪಿಲ್ಲರ್ಸ್.
ಹಾಂ ಹಾಂ, okay
So instead of using concrete metal, ಅದರಲ್ಲಿ ಕಲ್ಲು.
okay ಓಕೆ.
ಬಹಳ ಸುಂದರವಾದ ಒಂದು ಪುಟ್ಟ ಹಾಲ್ ಇದೆ ಇಲ್ಲಿ.
ಆಕ್ಟಿವಿಟಿ ರೂಮ್ ಇದು ಬೇಸಿಕ್ಲಿ ಸ್ಟಾರ್ಟ್ ಮಾಡಿದ್ರು ನಾವು ಮತ್ತು ನಮ್ಮ ವೈಫ್ ಯೋಗ ಪ್ರಾಕ್ಟಿಷನರ್ಸ್.
ಹಾ, ಓಕೆ,
ಸೊ ನಮಗೆ ನಮ್ಮ ಯೋಗ ಮತ್ತು ವಿಪಾಸನ ಅಂತ ನಾನು ಫಸ್ಟ್ ಈ ರೂಮ್ನ ಸ್ಟಾರ್ಟ್ ಮಾಡಿದ್ವಿ.
Right.
So the entire room is all natural materials.
ಹಾ ಹಾ,
ಇಲ್ಲೆಲ್ಲಿ ಬೇರ್ಲಿ ಎನಿ ಸಿಮೆಂಟ್ ಕಾಣಿಸುತ್ತೆ ನಿಮಗೆ.
Okay.
Flooring natural material, walls ಎಲ್ಲ ಕಾಬಲ್ಸ್, ಆಲ್ ಮಣ್ಣಿನ ಗೋಡೆಗಳು.
ಹ್ಮ್ ಹ್ಮ್
ಕಲ್ಲು ಅರ್ಧ ಕಲ್ಲು ಆಚೆನೇ ತೊಗೊಂಬಂದು, ಈ ಮಿಕ್ಕಿದ್ದು ಈ ಕಲ್ಲು ನೋಡ್ತೀರಾ ಎಲ್ಲ ಈ ಕಾವೇರಿ ನದಿಯಿಂದ ನಾವೇ ತೊಗೊಂಬಂದು, ಆಲ್ this pebbles ಏನು ನೋಡ್ತೀರಾ ಎಲ್ಲ ನಾವೇ ತೊಗೊಂಬಂದು ಇಟ್ಟಿಗೆ ನಾವೇ ಕಟ್ಟಿದ್ದು.
ಹ್ಮ್ ಓ, ವೆರಿ ನೈಸ್. Okay.
Even roof, it's natural material, clay material, ಕುರ್ದಿ roof, natural light ಇದೆ.
ಹಾ, okay ಓಕೆ.
ಸೊ ನೀವು ಸಮ್ಮರಲ್ಲಿ ಬಂದರು 35+ 40 degrees ಇದ್ರು ಆಚೆ ನಿಮಗೆ ತುಂಬ ತಂಪಾಗಿರುತ್ತೆ.
ಹ್ಮ್ ಓಕೆ.
ಸಿಮಿಲರ್ಲಿ ನಿಮಗೆ ವಿಂಟರಲ್ಲಿ ಡಿಸೆಂಬರ್ ಜಾನ್ವರಿ ಆಚೆ ಬೆಳಗ್ಗೆ ಚಳಿ ಇದ್ರೆ ಕೋಸಿ ಆಗಿರುತ್ತೆ.
ಹ್ಮ್ ಹ್ಮ್
So that's the property of natural material. ಮಣ್ಣಿಂದು ಅದು ಥರ್ಮಲ್ ಲ್ಯಾಗ್ ಇರುತ್ತೆ.
ಓಕೆ.
ಗೆಸ್ಟ್ ಇದನ್ನ they can use for any other activities, chess, any other board ಗೇಮ್ಸ್ನು use ಮಾಡ್ಕೊತಾರೆ.
ಹ್ಮ್ ಸೊ ಹಾಗೇನೆ ಇಲ್ಲಿಂದ ಹೊರಗೆ ಬಂದರೆ this is dining area, open dining area. ಹಾಗೇನೆ ಇಲ್ಲಿ ಒಂದು kitchen or cafeteria, whatever you call.
Light ಹಾಕ್ಬೇಕು.
ಬೇಡ ಬೇಡ, ಭಾಳ ಅವೈಲೇಬಲ್ ಲೈಟೇ ಭಾಳ ಚೆನ್ನಾಗಿದೆ.
ಇದೆ.
ಇದು ಕಿಚನ್ ಏರಿಯಾ.
Kitchen,
ಹಾಗೇನೆ ಇಲ್ಲೊಂದು ಚಿಕ್ಕ ಯುಟಿಲಿಟಿ ಇದೆ.
utility area. This is inspired by a famous lauriebaker.
Lauriebaker.
So brick, wire cut bricks, which acts as a jali wall, natural light and ventilation.
ಹಾಂ, Okay, ಸರಿ.
So we inspired for one of his designs. ನಾವೇ ಕಟ್ಟಿದ್ವಿ. So basically utility area, we didn't want any ಆದಷ್ಟು ಟ್ಯೂಬ್ ಲೈಟ್ಸ್ನ ರೆಡ್ಯೂಸ್ ಮಾಡೋಕ್ಕೆ ಜಾಲಿ ಸ್ಟೈಲಲ್ಲಿ ಕಟ್ಟಿದ್ವಿ.
ಹಾಂ, ಓಕೆ ಓಕೆ. ಸುಜಿತ್ ಮತ್ತು ಶ್ರಾವಣಿ ದಂಪತಿಗಳಿಗೆ ಫಸ್ಟ್ ಆಫ್ ಆಲ್ ನಮ್ಮ ವೀಕ್ಷಕರ ಪರವಾಗಿ ಅಭಿನಂದನೆಗಳು.
Thank you.
ಬಹಳ ಸುಂದರವಾದ ಮನೆ ಕಟ್ಟಿದ್ದೀರಿ, ಅದ್ಭುತವಾದಂಥ ಈಕೋ ಫ್ರೆಂಡ್ಲಿ ಮನೆ. ಒಂದು ಕುತೂಹಲ ನಮ್ಮ ವೀಕ್ಷಕರಿಗೆ ಇದ್ದೇ ಇರುತ್ತೆ, ಈ ಮನೆ ಕಟ್ಟೋದಿಕ್ಕೆ ಸುಮಾರು ಎಷ್ಟು ಕಾಸ್ಟ್ ಆಗಿರ್ಬೋದು ಅಂತ. ಒಂದು ಅಪ್ರಾಕ್ಸಿಮೇಟ್ ಪ್ರಾಜೆಕ್ಟ್ ಕಾಸ್ಟ್ ಎಷ್ಟು ಸರ್ ಇದಕ್ಕೆ?
So approximate project cost around 3,000 ರೂಪಾಯಿ ಆಗುತ್ತೆ per square feet.
Per square feet. Okay.
So ಒಂದು ನೀವು ಏನು ಗಮನದಲ್ಲಿ ಇಟ್ಕೋಬೇಕಂದ್ರೆ, this is a sustainable home.
Hmm
Most of the materials are all alternative materials.
ಹ್ಮ್
ಉದಾಹರಣೆಗೆ ನೀವು ಈ ಪಿಲ್ಲರ್ ನೋಡ್ಬೋದು.
ಹ್ಮ್ okay.
This is a custom design. Instead of using cement and concrete and metal, this are load bearing pillars.
Hmm Hmm hmm
So this ಬೇಸಿಂದ ಬರುತ್ತೆ, ಮೋರ್ ದನ್ 10 ಫೀಟ್ ಇದೆ, ಸಿಂಗಲ್ ರಾಕ್.
ಹ್ಮ್ ಹ್ಮ್
ಸೊ ಅದೇ ಥರ there so many other elements custom made ಮಾಡಿದ್ವಿ. ಹಾಗಾಗಿ this will cost around ₹3,000 per square feet.
Hmm
So overall 2,700 square feet, 80 to 82 lakhs ಬರುತ್ತೆ.
ಹ್ಮ್
ಸೊ ಒಂದು ಏನಂದರೆ, As I said, natural paint, mud ಇಂದ ಕಟ್ಟಿರೋದು, ಬೆಟರ್ ಬ್ರೀತಬಿಲಿಟಿ.
ಹ್ಮ್ ಹ್ಮ್
ಸಮ್ಮರಲ್ಲಿ we don't need AC, cozy ಆಗಿರುತ್ತೆ ಮನೆ.
ಹ್ಮ್
And this kind of material, this kind of ಮನೆ, it last for generations easily.
okay, ನಾನು ಅದನ್ನೇ ಕೇಳಲಿಕ್ಕೆ ಬಯಸಿದ್ದೆ, ಡ್ಯೂರಬಿಲಿಟಿ ವೈಸ್ ಹೆಂಗೆ ಅಂತ ಹೇಳ್ಬಿಟ್ಟು.
Durability wise, yeah. So ನಾವು ಎಲ್ಲಿ ಸಿಮೆಂಟ್ ಯೂಸ್ ಮಾಡ್ತೀವಿ, the property of any cement, it loses its strength over the period of decades.
hmm Hmm ಹ್ಮ್
But ಅದೇ ಮಣ್ಣು ನೀವು srirangapattana ಫೋರ್ಟ್ ತಗೋಬೋದು, ಹಳೆ ಪ್ಯಾಲೇಸು, ಟೆಂಪಲ್ಸ್ ತಗೋಬೋದು, they're all made from surki or lime or mud constructions.
Hmm
They keep gaining strength over every season. ಮಳೆ ಬಿಸಿಲು, ಮಳೆ ಬಿಸಿಲು, ಸೀಸನ್ ಆದಮೇಲೆ they keep gaining strength.
Hmm hmm
So even this kind of house, which is built from natural materials, over the period of years it'll keep only gaining strength and stronger and stronger.
hmm oh Okay
With periodic maintenance ಮಾಡ್ತಾ ಇದ್ರೆ it last for easily three to four generations.
okay. Oh
So that's the advantage. Initially cost ಸ್ವಲ್ಪ ಜಾಸ್ತಿ ಆಗುತ್ತೆ, but it last for generations. It's an asset for the next generation.
hmm ಹ್ಮ್ ಮತ್ತು ಇದರಲ್ಲಿ ನೀವು ಬಳಸಿರುವಂಥ ಎಲ್ಲ ಮೆಟೀರಿಯಲ್ಗಳು ಮತ್ತು ಈ ಡಿಸೈನ್ ಇವೆಲ್ಲ ಕೂಡ ಕಸ್ಟಮ್ ಮೇಡ್ ಅಲ್ವಾ? ಯಾವುದು ಕೂಡ ಒಂದೇನು ಹಾಂ.
Mostly, yeah. ಅಲ್ಲಿಂದ ತಗೊಂಬಂದು ಹಾಕಿಲ್ಲ. ಡಿಸೈನ್ ಆಗಲಿ, ಆ ಸ್ಟೇರ್ ಕೇಸ್ ನೋಡ್ಬೋದು, everything is built in site for custom for this particular site it's.
Hmm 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 so ಹಾಗಾಗಿ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗುತ್ತೆ.
Cost ಸ್ವಲ್ಪ ಆಗತ್ತೆ,
So but over a period of time ನೀವು ಅದನ್ನು ರಿಕವರಿ ಮಾಡ್ತೀರಿ ಅಲ್ವಾ?
ರಿಕವರಿ ಆಗುತ್ತೆ. ಎಸ್, ಕರೆಕ್ಟ್.
ಎಲೆಕ್ಟ್ರಿಸಿಟಿ ಉಳಿತಾಯ ಆಗುತ್ತೆ, ಒಳ್ಳೆ.
ಮೋಸ್ಟ್ಲಿ ನೋಡಿದೆ ಆಲ್ ನ್ಯಾಚುರಲ್ ಲೈಟ್, ಎಲ್ಲ ಕಡೆ ಸ್ಕೈಲೈಟ್ಸ್ ಯೂಸ್ ಮಾಡಿದ್ದೀವಿ.
ಹ್ಮ್ Okay.
So the need for the tube light during the day time is almost nil.
Hmm
So we save a lot of electricity. The most important thing is health ಚೆನ್ನಾಗಿರುತ್ತೆ, we save on doctor bills.
health benefits. ಹೌದು.
So that's a long term benefit.
ಈ ಮನೆಯನ್ನು ನೀವು ಪ್ರವಾಸೋದ್ಯಮಕ್ಕೆ ಬಳಸ್ಕೋತಾ ಇದ್ದೀರಿ ಅಲ್ವಾ?
ಹೌದು,
ಅದ್ರ ಬಗ್ಗೆ ನೀವು ಸ್ವಲ್ಪ ಹೇಳ್ಬೋದು. ನಮ್ಮ ವೀಕ್ಷಕರು ಯಾರು ಆಸಕ್ತಿ ಇದ್ರೆ ಈ ಮನೆಯಲ್ಲಿ ಉಳ್ಕೊಳ್ಳುವಂತ ಒಂದು ಸೌಭಾಗ್ಯ ಕೂಡ ಅವರಿಗುಂಟು ಅಲ್ವಾ?
yes, definitely.
Okay.
The name of this place is Banni Home, and it's an eco-minimalistic homestay which is situated by the river Kaveri. It's approximately a kilometer away from the Srirangapatna bus stop. And so basically, we are targeting people who are here to visit Srirangapatna or Mysore in and around, touristic attraction. So they have a place where, they can experience a natural material housing. So, and also people who love to be part of the nature, there's lots of trees and, there's a lot of different birds and, you could take a stroll by the river, just sit there, have a coffee, or I mean, there's so much, here
Birds.
Right, right.
to be, part of the nature, to reconnect and just relax and, unwind. Even if you don't want to visit anything, you could just, like come here and, it's a different experience. So we want to, we want to
True.
Give this.
Give this experience, and also people should be aware of, building houses out of natural materials. We're looking forward to host as <laughs> many guests as possible and give them a good experience.
Right. Right.
We welcome all the viewers of Wide Angle to come experience the Banni Home.
Yeah. <laughs> Oh, thank you so much, and let your venture be a good success.
Thank you, sir.
So, congratulations, and once again, thank you for taking us through this beautiful eco-friendly house.
Thank you, sir, and thank you for taking time and coming, sir.
Thank you so much, sir. Thank you for coming.
Pleasure.
Yeah.